ಮೀಟಿಂಗಲ್ಲಿ ನಮಗೆ ಏನು ಗೊತ್ತಾಯಿತು ಅಂದರೆ, ಸುಮಾರು 2-3 ವಾರಗಳಿಂದ ಪ್ರತಿ ದಿವಸ, ಹೆಚ್ಚು ಕಡಿಮೆ ಪ್ರತಿ ದಿವಸ ಅರೇಹಳ್ಳಿ ಭಾಗದಲ್ಲಿ ತಮ್ಮ ತಮ್ಮ ಕಾಫಿ ಬೆಳೆಗಾರರ ತೋಟದ ಕಣದಿಂದ ಕಳ್ಳತನವಾಗ್ತಿದೆ. ಜೊತೆಗೆ ತೋಟದಿಂದ ಕಳ್ಳತನವಾಗ್ತಿದೆ. ಸುಮಾರು ಒಂದೊಂದು ದಿವಸಕ್ಕೆ ಒಂದೊಂದು ಕಂಪ್ಲೇಂಟ್ಸ್ FIR ನಮ್ಮ ಅರೇಹಳ್ಳಿ ಪೊಲೀಸ್ ಸ್ಟೇಷನ್ನಲ್ಲಿ ರಿಜಿಸ್ಟರ್ ಆಗ್ತಿದೆ. ಜೊತೆಗೆ ಎಲ್ಲ ಅಪ್ಲಿಕೇಶನ್ಸು ಸಹ ನಮ್ಮ ಬೆಳೆಗಾರ ಸಂಘಟನೆಗೆ ಬರ್ತಿದೆ. ಆ ಕಾರಣದಿಂದ ಇವತ್ತು ನಾವು ಎಲ್ಲ ಬೆಳೆಗಾರರು, ಬೆಳೆಗಾರ ಸಂಘಟನೆಯಲ್ಲಿ ಯಾರ್ಯಾರು ಸೇರಿದ್ವಿ, ನಾವೆಲ್ಲ ಬಂದುಬಿಟ್ಟು ಪೊಲೀಸ್ ಅವರಿಗೆ ಒಂದು ಮನವಿಯನ್ನು ಕೊಟ್ಟುಬಿಟ್ಟು ರಾತ್ರಿ ಬೀಟ್ಸ್ ಮಾಡಿ ಅಂತ ಹೇಳಿ, ಜೊತೆಗೆ ಏನೇನು ಎಲ್ಲೆಲ್ಲಿ ಕಳ್ಳತನವಾಗಿದೆ ಅಲ್ಲೆಲ್ಲ ಇನ್ವೆಸ್ಟಿಗೇಷನ್ ಮಾಡಿ, ಮತ್ತು ನಾಯಿಗಳಿಗೆ ಕರ್ಕೊಂಡು ಬಂದು ಇನ್ವೆಸ್ಟಿಗೇಷನ್ ಮಾಡಿ ಅಂತ ಕೇಳ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಸರ್ಕಲ್ ಇನ್ಸ್ಪೆಕ್ಟರ್, DYSP, additional SP ಹಾಗೂ SP ಅವರಿಗೂ ಸಹ ತಿಳಿಸ್ತೀವಿ, ಏನೇನು ನಮ್ಮ ಭಾಗದಲ್ಲಿ ಕಳ್ಳತನವಾಗಿದೆ ಅದನ್ನು ಸಾಲ್ವ್ ಮಾಡಿ.
ನಮ್ಮದು ರಾತ್ರಿ ಸುಮಾರು 40 ಬುಷಲ್ ಪಾರ್ಚ್ಮೆಂಟ್ ಕಾಫಿಯನ್ನು ತಂದು ಕಣದಲ್ಲಿಟ್ಟಿದ್ವಿ. ಅದರಲ್ಲಿ ಕಣದಲ್ಲಿಟ್ಟು ನಾವು ಮಲಗಿದ್ವಿ ಕಾರ್ದೊಳಗಡೆ. ಆಮೇಲೆ ರಾತ್ರಿ ಸುಮಾರು 3:45 ಗಂಟೆಗೆ ಸುಮಾರು 3 ಜನ ಬಂದು ನಮ್ಮನ್ನು ಕಾರಲ್ಲಿ ಮಲಗಿರುವಾಗ ನಮ್ಮ ಕಣದಿಂದ ಕಾಫಿಯನ್ನು ಕದ್ದು ತಗೊಂಡೋಗಿದ್ದಾರೆ. ಸುಮಾರು 28 ಬುಸ್ಲು ಕಾಫಿ ಕದ್ದು ತಗೊಂಡೋಗಿದ್ದಾರೆ. ನಾವು ಆ ತಕ್ಷಣ ಎದ್ದು ಅವರನ್ನು ಲಾಂಗು ಮತ್ತು ದೊಣ್ಣೆ ಇದನ್ನೆಲ್ಲ ಇಟ್ಕೊಂಡು ಬಂದು ನಮ್ಮ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಬಂದರು. ಆದರೂ ನಮ್ಮಲ್ಲಿ ಕೋವಿ ಇರೋದ್ರಿಂದ ನಾವು ಫೈರ್ ಮಾಡಿದ್ವಿ. ಆವಾಗ ಅವರು ಬಿದ್ದು ಓಡಿದರು. ಆಮೇಲೆ ಬಾಕಿ ಒಂದು 2 ಮೂಟೆ ಕಾಫಿ ಬಿಟ್ಟು ಹೋಗಿತ್ತು ಮತ್ತು ಬೆಳಗಿನ ಜಾವ ಅದನ್ನು ತಗೊಂಡೋದ್ರು. ಇದೆಲ್ಲ ನಾವು ಬೆಳಿಗ್ಗೆ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಮಾಜೀರು ಮಾಡಿದ್ದಾರೆ. ಆ ತಕ್ಷಣ ನಮಗೆ ಈಗ ನಾಯಿಗಳನ್ನು ಕರೆಸಿ ಅದನ್ನು ಪತ್ತೆ ಮಾಡಿ ಕೊಡಬೇಕಂತೇಳಿ ನಾನು ಮಾನ್ಯ ಪೊಲೀಸ್ ಸ್ಟೇಷನ್.